Petrol ಹಾಕ್ಲಿಕ್ಕೆ ಬಂದೇವೆ. ಇವತ್ತಿನ petrol price two point three three per litre, two point three three dirhams. ಜಾಸ್ತಿ ಇತ್ತು, ಈಗ ಕಮ್ಮಿ ಆಗಿದೆ, ಟೂ ಪಾಯಿಂಟ್ ತ್ರೀ ತ್ರೀ ಆಗಿದೆ. ತುಂಬಾ ತಿಂಗಳ ನಂತರ ಕಮ್ಮಿ ಆಗುದು. ಪ್ರತಿ ತಿಂಗಳಲ್ಲಿ ರೇಟ್ ಚೇಂಜ್ ಆಗ್ತದೆ ಪೆಟ್ರೋಲ್ದು.
ಇದು ನೋಡಿ, ಅದು ಕಾಲ್ ನೋಡಿ ಇದು.
ಕಾಲೆಲ್ಲರಿಗೆ ಸಹ ಉಂಟು, ನೋಡ್ಲಿಕ್ಕೆ ಎಂತ ಉಂಟು ಅದರಲ್ಲಿ ವಿಶೇಷ?
ಅಲ್ಲಿ ಅಲ್ಲಿ
ಕಾಲು ಎಲ್ಲರಿಗೆ ಸಹ ಎರಡೆರಡು ಕೊಟ್ಟಿದ್ದಾರೆ ದೇವರು. ದೇವರ ದಯದಲ್ಲಿ ಎಲ್ಲರಿಗೆ ಸಹ ಕಾಲುಂಟು. ಅವರವರ ಕಾಲು ಅವರವರು ನೋಡಿಕೊಳ್ತಾರೆ.
ನೋಡಿ, ಇದು ನೋಡಿ, ಇದು ಕಚ್ಚಿದೆ.
ಎಂತ ಕಚ್ಚಿದೆ?
ಇಲ್ಲಿ.
ಯಾರು ಕಚ್ಚಿದು?
ಇಲ್ಲ, ಅದು ನನ್ನ ಮಸ್ಕಿಟೋ.
ಮಸ್ಕಿಟೋವಾ?
ಅದಕ್ಕೆ ನಾನು
ಶಾಲೆಯಲ್ಲಿ ಉಮಿಲ್ ತುಪ್ಪತ್ರ ಉಂಟಾ? ಮತ್ತೆ ನಾವು ಹಾಕುವ, ಅದಕ್ಕೆ ಮದ್ದು ಹಾಕುವ, ಆಯ್ತಾ? ಬೇಡ ಮಗ, ತುರಿಸ್ಬೇಡ, ಜಾಸ್ತಿ ಆಗ್ತದೆ. Two point three three dirham ಅಂದ್ರೆ ಐವತ್ತೆಂಟು ರೂಪಾಯಿ. ಈ ತಿಂಗಳು ರೇಟ್ ಐವತ್ತೆಂಟು ರೂಪಾಯಿ. ನನ್ನ ಹುಟ್ಟು ಹಬ್ಬದ ತಿಂಗಳು ಕಮ್ಮಿ ಆಗಿದೆ ಪೆಟ್ರೋಲ್ಗೆ. ಆ ಇದು ಕೆ ಜಿ ಸ್ಟೂಡೆಂಟ್ಗೆ ಗಟ್ಟಿ ನಿದ್ರೆಯಾ? ಅಕ್ಕ, ಸ್ಟಾಪ್ ಬಂತ್, ಸ್ಟಾಪ್ ಬಂತಕ್ಕ. ಅಕ್ಕ ಊಟ ಸಹ ಮಾಡ್ಲಿಲ್ಲ, ಗಟ್ಟಿ ನಿದ್ರೆ. ಅಯ್ಯೋ ದೇವರೇ, ಶಾಲೆಯಲ್ಲಿ ಇವತ್ತು ಸರಿ ಪುಂಟಿದ್ದಾರೆ ನಾ, ಬೇಗ ನಿದ್ದೆ ಬಂತು ಕೆ ಜಿ ಸ್ಟೂಡೆಂಟಿಗೆ. ಗಟ್ಟಿ ನಿದ್ರೆ ಅಕ್ಕಗೆ. ನಾವು ಖಾಲಿ ಅಲ್ಲ, ನಮ್ಮೊಟ್ಟಿಗೆ ಒಂದು ಮಗು ಸಹ ಬಂದಿದೆ ಆಡ್ಲಿಕ್ಕೆ. ತೋರಿಸ್ತೇನೆ, ಚಿಕ್ಕ ಮಗು ಹೇಗೆ ಉಂಟು ಕಮೆಂಟ್ ಮೂಲಕ ಹೇಳಿ.
ಇಲ್ಲಿ ಇದು ನೋಡಿ.
ನೋಡಿ, ಚಿಕ್ಕದಾದ ಚೊಕ್ಕದಾದ ಮಗು. ತೋರ್ಸು ಮಗ ಮುಸುಂಟು. ಅಯ್ಯೋ, ಮಾಲಿದೆ ಮಾಲಿದೆ ಮಗು ಮಾಲಿದೆ. ಅಕ್ಕ ಅಕ್ಕ, ಮಗು ಮಾಲಿದೆ. ಇವಳಿಗೊಂದು ಬಾಲೆ, ಬಾಲೆದ ಅರ್ಧ ಕೂದಲೆಲ್ಲ ಕಟ್ ಮಾಡಿದಾಳೆ ಮನೆಯಲ್ಲಿ. ಇನ್ನು ಹಿಂದೆಲ್ಲ ಟಕ್ಲು ಆಗಿದೆ ಬಾಲೆ. ಶ ಎಷ್ಟು ಕಷ್ಟವ ಇವಳಿಗೆ. ಬಾಲೆ ಅಂತ ಹಿಡಿಬೇಕು, ಸ್ಟ್ರಾಲರ್ ಅಂತ ದೂಡಬೇಕು. ಶ ಆ ನಡೆಯುವುದು ಬೇರೆ. ಅಲೋ ಅಲೋ ಅಕ್ಕ, ಅದಕ್ಕೆ ಹಾಕಿ ಬಿಡು. ಕ್ಯಾರ ಬೇಡ. ಓ, ಬಟ್ಟೆ ಎಲ್ಲ ಬಿಚ್ಚಿದಿ ಮಗ ಅದ್ರದ್ದು. ಐಸಲ ಕಡಿ.
ಕ್ಯಾರಿ ಕ್ಯಾರಿ ಅವನಿಗೆ ಹೇಳುದು ಅದಕ್ಕೆ.
ಎಲ್ಲ ಕೇಳಿದಾಗ ಉಂಟಲ್ಲ ಮಗ ಇದು ಡೈಲಾಗ್, ಕ್ಯಾರಿ ಕ್ಯಾರಿ. ಅಬ್ಬಾ,
ಇದು ಟ್ರಾಲಿ ಬಾಯ್ ಇಲ್ಲ.
ಟ್ರಾಲಿ ಬೇಡ, ನಾನು ಕುತ್ಕೊಳ್ಳುದು ಇನ್ನು.
ಇಲ್ಲ ಅಮ್ಮ, ಇದು ಇದು ಪುಷ್ಪವಾದ ಇದು.
ಆ, ನಾನು ಪುಷ್ ಮಾಡಬೇಕು, ನೀನು ಬೇಬಿಯನ್ನು ಹಿಡಿದುಕೊಂಡು ಓಡುದಾ? ಒಳ್ಳೆ ಕತೆ ಆಯ್ತು. ಎಲ್ಲ ಸಹ ವ್ಯಾಲೆಂಟೈನ್ಸ್ ಡೇಗೆ ಬುಕ್ಕೆ ಹಿಡಿದುಕೊಂಡು ತಿರುಗ್ತಿದ್ದಾರೆ, ನಾನು ಮಗುದು ಸ್ಟ್ರಾಲರ್ ಹಿಡಿದುಕೊಂಡು ತಿರುಗ್ತಾ ಇದ್ದೇನೆ. ಹ್ಮ್ ಏನಂತೆ, ಇಷ್ಟು ದೂರ ಬಂದೆ ಗಾಡಿಯಿಂದ ನಡೆದುಕೊಂಡು, ಇವಳದೊಂದು ಸ್ಟ್ರಾಲರ್ ಬೇರೆ. ನನ್ನ ಜೀವ ಹೊತ್ತುಕೊಂಡು ಹೋಗುದೇ ಕಷ್ಟದಲ್ಲಿ, ಇದೊಂದು ಬೇರೆ ಆ್ಯಡ್ ಆನ್.
ಆ ಚಿಕ್ಕಿಡಿ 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 ಚಿಕ್ಕಿಡಿ
ಯಾವ ಭಾಷೆದ್ರಾಗ ಇದು?
ಆ ಚಿಕ್ಕಿಡಿ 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 ಬೇಟ ಬೇಟ ತೇರಾ.
ಹಿಂದಿ. ಈ ಲಿರಿಕ್ಸ್ ಬರ್ದವ್ರು ಮೀನು ಕೇಳಿದ್ರೆ ತಲೆ ತಿರುಗಿ ಬೀಳೋರು. ಬೇಟ ಅಂತೆ, ಯಾರ ಮಂಡ್ಯದ ಪೇಟವ. ಮೇಡಮ್ ರೆಡಿ ಆಗಿದ್ದಾಳೆ. ಇವತ್ತು ಶಾಲೆಯಲ್ಲಿ ರಮದಾನ್ ಮುಂಚೆ ಒಂದು ಹಬ್ಬ ಬರ್ತದಲ್ಲ ಮುಸ್ಲಿಮ್ನವ್ರಿಗೆ, ಹಕಲ್ಲೇ ಇಲ್ಲ ಅಂತೇಳಿ. ಸೊ ಅದು ಹಬ್ಬದ್ದು ಸೆಲೆಬ್ರೇಷನ್ ಫುಲ್ ಜಿಗ್ಗ. ಇವತ್ತು ಅರಬಿಕ್ ಸ್ಟೈಲ್ ಡ್ರೆಸ್ ಮಾಡಿ ಬರ್ಲಿಕ್ಕೆ ಹೇಳಿದ್ದಾರೆ. ಸೊ ಇಲ್ಲಿ ನೋಡಿ ಮಗ, ದಂಟಿ ಬೀಳ್ಬೇಡದು. ಹಲೋ, ಮೆಲ್ಲ ಕ್ಲಿಪ್ಪೆಲ್ಲ ಇರಲಿ ಬರುವವರೆಗೆ. ಸರಿದ್ದಿ ಸರಿದ್ದಿ, ಮೆಲ್ಲ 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 ಮೆಲ್ಲ. ಹಾಂ
When the garden comes, Mama, mm, I, I am to doing like this. Garden.
ನಿಲ್ಲು ಮಗ, ಒಂದು ನಿಮಿಷ ನಿಲ್ಲು, ಅಲ್ಲೇ ನಿಲ್ಲು. ಸೊ ಇದು ಅವಳ ಡ್ರೆಸ್, ಉದ್ದದಾದ ಡ್ರೆಸ್, ಅರಬಿಕ್ ಡ್ರೆಸ್. ಬಾ ಹೋಗುವ. ಮತ್ತೆ ಅರಬಿಕ್ ಸ್ವೀಟ್ಸ್ ತರಲಿಕ್ಕೆ ಹೇಳಿದ್ದಾರೆ. ಮಗುವನ್ನು ಅರಬಿಕ್ ಸ್ಟೈಲಲ್ಲಿ ಹೊರಡಿಸಿ, ಖಾಲಿ ಮಗು ಅಲ್ಲ, ಮಗು ಜೊತೆ ಒಂದು ಸ್ವೀಟ್ಸ್ ಡಬ್ಬೆ ಸಹ ಕಲಿಸಿ ಅಂತ ಹೇಳಿದ್ದಾರೆ. ಅರಬಿಕ್ ಸ್ವೀಟ್ಸ್ ಮಕ್ಕಳು ತಿಂತಾರ, ಯಾರು ತಿಂತಾರ ದೇವರಿಗೆ ಗೊತ್ತು.
They, they were giving
ಈಗ ಹೋಗುವಾಗ ನಮ್ಮ ಹತ್ರ, ನಮ್ಮ ಮನೆ ಹತ್ರ ಬೇಕರಿ ಉಂಟಲ್ಲ, ಅಲ್ಲಿಂದ ಅರಬಿಕ್ ಸ್ವೀಟ್ಸ್ ತಕೊಂಡು ಹೋಗ್ಬೇಕು ಶಾಲೆಗೆ. ಟ್ರಾಸಿ ಫಾಗ್ ಉಂಟು ಇವತ್ತು, ಅಲ್ಲೆಲ್ಲ ಕಾಣುವುದೇ ಇಲ್ಲ.
When he came.
ಒಟ್ರಾಸಿ ಫಾಗ್ ಉಂಟು.
What was it for?
ಹೀಗೆಲ್ಲ ಇದ್ದಾಗ ಆಕ್ಸಿಡೆಂಟ್ಸ್ ಆಗುದು ಜಾಸ್ತಿ. ಫಾಗ್ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಜನರು ತಾಂಟುದು ಬೇಗ.
ಯಾಕೆ?
ಯಾಕೆ ಅಂದ್ರೆ ಎಂತ ನಮ್ನಿದು ಪ್ರಶ್ನೆ ಇದು. ಹತ್ರ ಇರುವ ಬೇಕರಿಗೆ ಬಂದೇವೆ ಅರಬಿಕ್ ಸ್ವೀಟ್ಸ್ ತಕೊಂಡ್ಲಿಕ್ಕೆ. ಹಿಂಗೆ ತಗೊಳ್ಲಿಕ್ಕೆ ಮಗ ಶಾಲೆಗೆ. ಇದು ಅರಬಿಕ್ ಸ್ವೀಟ್ ಇಡೀ ಸೆಟ್ ಉಂಟು, ಇದು ತಕೊಂಡೆ. ಅಲ್ಲಿ ಒಬ್ಬರು ಅರಬಿಕ್ ಇದ್ರು, ಅವ್ರು ನಂಗೆ ಹೆಲ್ಪ್ ಮಾಡಿದ್ರು ತಗೊಳ್ಲಿಕ್ಕೆ. ಬಕ್ಲಾವ ಬಕ್ಲಾವ ಮಕ್ಕಳಿಗೆ. ಇದಕ್ಕೆ ಹದಿನೈದು ದಿರಮ್. ಎಲ್ಲರಿಗೆ ಸಹ ಪಟ್ಟಿ ತಿನ್ನು. ಇವಳು ತಿನ್ನೋದಿಲ್ಲ, ನೀನು ಪಟ್ಟಿ ತಿನ್ನು ಆಯ್ತಾ? ಒಳ್ಳೆ ಉಂಟು.
ಆ garbage truck.
ಒಳಗಿದೆ ಗಾರ್ಬೇಜ್ ಟ್ರಕ್, ಅದು ಟ್ರಕ್.
Mama,
ಒಟ್ರಾಸೆ ಮೈಂಡ್.
ಜಾಗ್ರತೆಯಲ್ಲಿ ಹೋಗ್ಬೇಕು. ತ- ಕಾಂತಾನೆ ಎಲ್ಲ ಗಜಿಬಿಜಿ ಗಜಿಬಿಜಿ ಕಾಣ್ತಾ ಉಂಟು. ಬುರ್ಜಿ ಬುರ್ಜಿ ಆಗಿದೆ ಟ್ರಾಫಿಕ್. ಅದೆಲ್ಲ ಬಿಲ್ಡಿಂಗ್ ಸ್ವರ್ಗದಲ್ಲಿದ್ದ ಕಾಣ್ತದೆ. ಆಯ್ತು, ಇನ್ನು ಮನೆಗೆ ಬಂದು ಒಳ್ಳೆ ರೀತಿಯಲ್ಲಿ ಬ್ರೇಕ್ಫಾಸ್ಟ್ ಮಾಡುವ ಅಂತೇಳಿ ಗ್ಯಾಸ್ ಆನ್ ಮಾಡುವಾಗ ಗ್ಯಾಸು ಖಾಲಿ ಮಾರೆ. ಪುಣ್ಯಕ್ಕೆ ಕಾಲ್ ಮಾಡಿದಾಗ ಅರ್ಧ ಗಂಟೆಯಲ್ಲಿ ಬಂದರೆ ಗ್ಯಾಸ್ ಒಟ್ಟಿಗೆ. ಗ್ಯಾಸ್ ಖಾಲಿ ಆದ್ರೆ ಅವರೇ ಬಂದು ಗ್ಯಾಸ್ ಹಾಕಿ ಅಡಿಗೆ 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 ಮಾಡುದಿಲ್ಲ, ಗ್ಯಾಸ್ ಹಾಕಿ ಕೊಟ್ಟು ಹೋಗ್ತಾರೆ. ಅಡಿಗೆ ನಾವು ಮಾಡ್ಬೇಕು. ಅಡಿಗೆ ಅಂತ ಮಾಡ್ಲಿಕ್ಕೆ ನಂದು ಫ್ಲೋ ಅಲ್ಲಿ ಬಂತು, ಅಡಿಗೆ ಸಹ ಮಾಡಿ ಕೊಡ್ತಾರಂತ. ನಮ್ದು ಇವತ್ತು ಬ್ರೇಕ್ಫಾಸ್ಟ್ ಲೇಟ್, ವೀನಾಕ್ಕ ಮಾಡಿದ್ರು, ನಾನು ಮಾಡುವಾಗಲೇ ಗ್ಯಾಸ್ ಆಫ್ ಆಯ್ತು. ಸೊ ಈಗ ಮಾಡ್ತೀನಿ, ಹನ್ನೊಂದುವರೆ ಆಯ್ತು. ಲೇಟ್ ಬ್ರೇಕ್ಫಾಸ್ಟ್, ಬ್ರಂಚ್ ಇರ್ತಾರಲ್ಲ, ಬ್ರಂಚ್ ಬ್ರಂಚ ಕ್ರಂಚ ಯಾವುದೋ ಒಂದು ಹೊಟ್ಟೆಗೆ ಹೋದ್ರೆ ಆಯ್ತು. ಗ್ಯಾಸಿಗೆ ಎಷ್ಟಾಯ್ತು ಅಂತ ಹೇಳಿಲ್ಲ ನಾನು. ಗ್ಯಾಸಿಗೆ ಹಂಡ್ರೆಡ್ ಆ್ಯಂಡ್ ಟೆನ್ ದಿರಮ್ಸ್ ಆಯಿತು. ಹಂಡ್ರೆಡ್ ಆ್ಯಂಡ್ ಟೆನ್ ದಿರಮ್ಸ್ ಅಂದರೆ around two thousand seven hundred ಚಿಲ್ಲರಿ. ಆದರೆ ಚಿಕ್ಕ ಗ್ಯಾಸ್ ಅಲ್ಲ ಇದು, ಸ್ವಲ್ಪ ಮೀಡಿಯಮ್, ಅಂದರೆ ಒಂದು ಮೂರು ನಾಲ್ಕು ತಿಂಗಳು ಮೂರು ಹೊತ್ತು ಅಡಿಗೆ ಮಾಡಿದರೆ ಬರ್ತದೆ. ಕೆಲವರೆಲ್ಲ ಒಂದು ಹೊತ್ತು ಅಡಿಗೆ ಮಾಡುವವರಿದ್ದರೆ ಒಂದು ಆರು ತಿಂಗಳು ಸಹ ಬರ್ತದೆ. ಅಂದರೆ ದೊಡ್ಡ ಗ್ಯಾಸ್ ಇದು. So two thousand seven hundred worth. ಒಂದು ನಾಲ್ಕು ನಾಲ್ಕು ತಿಂಗಳು ನನಗೆ ಬರ್ತದೆ, ಟೆನ್ಷನ್ ಇಲ್ಲ. ನಾಲ್ಕೇ ದಿನ ಇರುವುದು ವ್ಯಾಲೆಂಟೈನ್ಸ್ ಡೇಗೆ. ದೊಡ್ಡ ಗಿಫ್ಟ್ ಮಿನಿ ಕೊಡ್ತಾರಾ ಗೊತ್ತಿಲ್ಲ, ಏನು ಹೇಳಲಿಲ್ಲ. ಎಕ್ಸ್ಪೆಕ್ಟ್ ಮಾಡೋದೆಲ್ಲ ವೇಸ್ಟ್ ಅಲ್ಲ. ಹಾಗೆಲ್ಲ ನಾವು ನೆನೆಸ್ಬ ಒಂದು ದಿನ ಅಲ್ಲ, ಪ್ರೀತಿಯ ಹಬ್ಬ ಎಂತ ಇದು, ಪ್ರೀತಿಯ ಹಬ್ಬ ಒಂದು ದಿನ ಖಾಲಿಯ, ಬಾಕಿ ಇಡೀ ವರ್ಷ ಪೆಟ್ಟು ಮಾಡಿ ಒಂದು ಒಂದು ದಿನ ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಕೊಟ್ಟರೆ ಏನು ಯೂಸ್ ಇಲ್ಲ ಅಲ್ಲ. ಸೊ ನಾವು ಅದನ್ನು ನಂಬುದಿಲ್ಲ. ಇಡೀ ಇಡೀ ವರ್ಷವೇ ವ್ಯಾಲೆಂಟೈನ್ಸ್ ಡೇ ಅಲ್ಲ. ಪ್ರೀತಿ ಇರಬೇಕು, ಪ್ರೀತಿ ಇರಬೇಕು. ಪ್ರತಿಯೊಬ್ಬರ ರಿಲೇಷನ್ಶಿಪ್ಪಲ್ಲಿ ರೆಸ್ಪೆಕ್ಟ್ ಇರಬೇಕು, ಲವ್ ಇರಬೇಕು, ಒಬ್ಬರಿಗೊಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಅದೇ ಅಲ್ಲ ವ್ಯಾಲೆಂಟೈನ್ಸ್ ಡೇ ಅಂದರೆ ಅದೇ. ಇದು ಗೊಂಬೆ ಕೊಟ್ಟು ಆ, ಬಂಬೆ ಕೊಟ್ಟು ಏನಾಗಲಿಕ್ಕಿಲ್ಲ. ಆಫ್ಟರ್ ಲಾಂಗ್ ಟೈಮ್ ಸ್ವಲ್ಪ ಟೀ ಕುಡಿಯುವ ಅಂತೇಳಿ ಆಸೆ ಆಯ್ತು, ಅದಕ್ಕೆ ಟೀ ಕುಡಿತಿದ್ದೇನೆ. ಮಮ್ಮಿ ಬೆಳಿಗ್ಗೆ ಬೆಳಿಗ್ಗೆ ಕೇಳಿದ್ದು ಇವತ್ತು, ಬ್ಲ್ಯಾಕ್ ಟೀ ಕುಡಿತಿದ್ಯಲ್ಲ ಅಂತೇಳಿ. ಹೌದು ಹೇಳಿದ್ದೇನೆ. ಮತ್ತೆ ಅವರು ಟೀ ಹೇಳಿದ್ರಲ್ಲ, ಹಂಗೆ ಆಸೆ ಆಯ್ತು, ಅದಕ್ಕೆ ಸ್ವಲ್ಪ ಟೀ ಮಾಡಿ ಕುಡಿಯುವ ಅಂತೇಳಿ ಆಯ್ತು. ತುಂಬ ಟೈಮ್ ಆಯ್ತು ಇದು ಶಬ್ದ ಮಾಡದೆ. ಕೆಲವರು ಇದಕ್ಕೆ ಫ್ಯಾನ್ಸ್ ಇದ್ದಾರೆ ನನಗೆ.
ಗಪದ ಸ ಸ ಸ ಗಪದ ಪದ ಪದ.
ಚಹಾ ಅಂದರೆ ಚಹಾ ಮಾರೆ. ಚಹಾ ಕುಡಿದ್ರೆ ಕೆಲವೊಮ್ಮೆ ಒಂದು ಟೈಪ್ ಎನರ್ಜಿ ಬಂದಾಗೆ ಆಗೋದು. ಅದೊಂದು ಅಭ್ಯಾಸ ಅಲ್ಲ, ಚಿಕ್ಕದಿಂದ ಚಹಾ ಕುಡಿಯುವುದು. ಆಯಿತು, ಕಿಯಾರನ್ನು ಪಿಕಪ್ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಹನ್ನೆರಡುವರೆ ಆಗ್ತಾ ಬಂತು. ಇದು ಬಲ್ ಬಲ್ ಬ್ಯಾಗ್, ಇದು ಬಲ್. ಇದು ಮಂಜು ಎಲ್ಲಿ ಹೋಗಿದ್ದಾನಂತ ಇಲ್ಲ ಮಾರೆ, ಫುಲ್ ಬಿಸಿಲು ಈಗ. ಹೋಗುವ, ಕ- ಮಂಜು ಬರ್ತದೆ, ನಮ್ಮ ಮಂಜು ಬರ್ತದೆ.
ಈಗ ಅದು ಬಿಸಿಲು ನೋಡುವಾಗ ಯಾರು ಸಹ ಬೆಳಿಗ್ಗೆ ಮಂಜು ಬಿತ್ತು ಅಂತ ಹೇಳುವಾಗ ನೆಗಡುವವರು, ಮಂಜು ಇಷ್ಟು ಬಿಸಿಲು ಉಂಟು ಅಂತೇಳಿ. ಇದುವೇ ಮಂಜು ಬಿದ್ದ ಜಾಗ ಮಾರೆ. ಈಗ ನೋಡುವಾಗ ಗಂಧಗಳಿಲ್ಲ ಮಂಜುದು. ಆಯ್ತಿನ್ನು ಚಳಿಗಾಲ ಮುಗಿತಾ ಬಂತು, ಇನ್ನು ಸ್ಟಾರ್ಟ್ ರೋಸ್ಟಿಂಗ್ ರೋಸ್ಟಿಂಗ್. ಇವತ್ತು ರಾತ್ರಿಯ ಡಿನ್ನರ್ಗೆ ನಮಗೆ ಕ್ಯಾಬೇಜ್ ಪಲ್ಯ, ಕ್ಯಾಬೇಜ್ ಪಲ್ಯ ಮತ್ತೆ ಮತ್ತೆ ಮೊನ್ನೆ ತಂದ ಮಶ್ರೂಮ್ ಮಶ್ರೂಮ್ ತಂದಿದ್ದೆ ಅಲ್ಲ ಅದು. ಎಂತ ಮಾರೆ ಇಷ್ಟು ಸ್ವಲ್ಪ ಮಾಡಿದ್ದೀರಾ ಅಂತ ಕೇಳಬೇಡಿ ಮಾರೆ, ಎಲ್ಲರದ್ದು ಊಟ ಆಯಿತು. ಸೊ ಮೊನ್ನೆ ತಂದ ಮಶ್ರೂಮ್, ಎಂಥ ಮಶ್ರೂಮ್ ಗೊತ್ತಿಲ್ಲ ಇದು, ಬಟ್ ಓಕೆ, not bad, ಒಳ್ಳೆ ಆಗಿತ್ತು. ಅದು ಟಿಫಿನ್ ನೋಡಿ, ಸ್ಕ್ರ್ಯಾಂಬಲ್ಡ್ ಎಗ್ ಮತ್ತು ಉರ್ಪೆಲರಿ ನಾನು ಮಿಕ್ಸ್ ಮಾಡಿ ಇಡೋದು, ಮತ್ತು ಫೈಬರ್ಗೆ ಕ್ಯೂಕುಂಬರ್ ತೆಕ್ಕರೆ, ಬ್ಯಾಲೆನ್ಸ್ಡ್ ಮೀಲ್ ಅವಳದು. ಮತ್ತು ಹನ್ನೊಂದು ಗಂಟೆಗೆ ಆರೆಂಜ್, ಈಚೆ ಗ್ರೇಪ್ಸ್, ಮತ್ತು ಈಚೆ ಗಮ್ಮಿ ಬೇರ್ ಮತ್ತು ಅವಳ ವಿಟಮಿನ್ ಡಿ. ಗಮ್ಮಿ ಬೇರ್ ಸಹ ಮಲ್ಟಿ ವಿಟಮಿನ್. ಸೊ ಇಷ್ಟು ಹನ್ನೊಂದು ಗಂಟೆಗೆ ಇದು ಬೆಳಗಿನ ಬ್ರೇಕ್ಫಾಸ್ಟ್. ನಿಮಗೆ ಆಗ್ಬೋದು ಎಂತ ಮಾರೆ ಅವಳು ರೈಸ್ ಮತ್ತು ಎಗ್ ಕೊಡ್ತಿದ್ದಾಳೆ ಅಂತೇಳಿ. ಅವಳಿಗೆ ಅದೇ ಇಷ್ಟ. ದೋಸೆ ಎಲ್ಲ ಕೊಟ್ಟರೆ ಸ್ವಲ್ಪ ಸ್ವಲ್ಪ ಹಿಂದೆ ಬರ್ತದೆ ನನಗೆ ತಿನ್ನಲಿಕ್ಕೆ. ಇದು ಕೊಟ್ಟರೆ ಅವಳಿಗೆ ಉರ್ಪಿಲರಿ, ಎಗ್ ಮತ್ತು ಕ್ಯೂಕುಂಬರ್ ಕೊಟ್ಟರೆ ಎಲ್ಲ ಕಲಾಸ್. ಅವಳ ಟಿಫಿನ್ ಫುಲ್ ಚಕ ಚಕ್ ಅಂತ ಹೊಳಿತಾ ಇರ್ತದೆ. ಅವಳಿಗೆ ಅವಳ ಫೇವ್ರೆಟ್ ಕಾಂಬಿನೇಷನ್ ಅದು. ಎಂತ ಸಹ ಮಾಡಿ ಬಿರಿಯಾನಿ ಮತ್ತು ಮೊಟ್ಟೆ ಮತ್ತು ಉರ್ಪಿಲರಿ ಕೊಟ್ಟರೆ ಅವಳು ಅದೇ ಚೂಸ್ ಮಾಡೋದು, ಮೊಟ್ಟೆ ಮತ್ತು ಉರ್ಪಿಲರಿ ಅವಳಿಗೆ ತುಂಬಾ ಇಷ್ಟ ಮತ್ತು ತುಂಬ ಹೆಲ್ದಿ ಸಹ. ಇದು ಈಗ ಮಾಡಿದ ರೈಸ್ ಅಲ್ಲ, ಇದು ಮುಂಚಿನ ದಿನ ಮಾಡಿದ ರೈಸ್ ಅಂತೂ ತುಂಬಾನೇ ಹೆಲ್ದಿ ಮಕ್ಕಳಿಗೆ. ಅದರಲ್ಲಿ ತುಂಬ ಬೇಕಿದ್ದ ಮಕ್ಕಳಿಗೆ ಬೇಕಿದ್ದ ಮಕ್ಕಳಿಗೆ ಖಾಲಿ ಅಲ್ಲ, ನಮಗೆ ಸಹ ವಿಟಮಿನ್ಸ್ ಮಿನರಲ್ಸ್ ಎಲ್ಲ ಇರ್ತದೆ ಅಂತ ಹೇಳ್ತಾರೆ. ಸೊ ಅವಳಿಗೆ ಮುಂಚಿನ ದಿನ ಅದು ಸ್ವಲ್ಪ ರೈಸ್ ಫ್ರಿಜ್ಜಲ್ಲಿ ಇಡುದಿಲ್ಲ ನಾನು, ಹೊರಗೆ ಇರ್ತದೆ, ರಾತ್ರಿ ಮಾಡಿ ಇಡುದು. ನೆಕ್ಸ್ಟ್ ಡೇ ಬೆಳಿಗ್ಗೆ ಅವಳಿಗೆ ಕೊಡುದು, ಸ್ವಲ್ಪ ಬಿಸಿ ಮಾಡಿ ಕೊಡುದು. ಮೊಟ್ಟೆ ಸ್ಕ್ರಾಂಬಲ್ಡ್ ಎಗ್ ಇಲ್ಲದ್ರೆ ಬಾಯ್ಲ್ಡ್ ಎಗ್ ಸಹ ಕೊಡ್ತೇನೆ, ಮತ್ತೆ ಕ್ಯೂಕುಂಬರ್, ಫೈಬರ್ಗೆ ಕ್ಯೂಕುಂಬರ್. ರಜೆಗೆ ಹೋದಾಗ ಅಕ್ಕ ಮಾಡಿದ ತುಪ್ಪ, ಅಕ್ಕ ಮನೆಯಲ್ಲಿ ತಯಾರಿಸಿದ ತುಪ್ಪ ಕೊಟ್ಟಿದ್ಲು, ಇಷ್ಟು ದೊಡ್ಡ ಡಬ್ಬೆ. ಎಂಥ ಸ್ಮೆಲ್ ಮಾರೆ, ನಾವು ಮಾರ್ಕೆಟಿಂದ ತರುವ ತುಪ್ಪಗೆ ಸಮೇತ ಇಷ್ಟು ಸ್ಮೆಲ್ ಇರುದಿಲ್ಲ. ಹೀಗೆ ಸ್ಮೆಲ್ ನೋಡುವಾಗಂತೂ ಯೊಬ್ಬ, ಒಂದು ಬ್ರೆಡ್ಗೆ ಸ್ವಲ್ಪ ತುಪ್ಪ ಮೇಲೆ ಸಕ್ಕರೆ ಹಾಕಿ ತಿಂದರೆ ಎಂಥ ಟೇಸ್ಟ್ ಅಲ್ಲ. ನಾವು ಚಿಕ್ಕಿರುವಾಗ ಇದೆ ನಮಗೆ ಡೆಸರ್ಟ್. ಸಿಪಿ ತಿನ್ಲಿಕ್ಕೆ ಆಸೆ ಆದಾಗ ಸ್ವಲ್ಪ ಬ್ರೆಡ್ಡಿಗೆ ತುಪ್ಪ ಹಾಕುದು, ತುಪ್ಪ ಇಲ್ಲದ್ರೆ ಬಟರ್ ಸಾಕ್ತದೆ, ಬಟರ್ ಹಾಕಿ ಸ್ವಲ್ಪ ಸಕ್ಕರೆ ಸ್ಪ್ರಿಂಕಲ್ ಮಾಡಿ ತಿಂದರೆ ಹ್ಮ್ ಇದು ನೆನೆಸಿದ್ರೇವೇ ನಂದು ಎರಡು ಕೆ ಜಿ ಜಾಸ್ತಿ ಆಗ್ತದೆ ಏನೋ, ಈಗ ಆ ಪರಿಸ್ಥಿತಿಯಲ್ಲಿ ಇದ್ದೇನೆ.
ಮೊನ್ನೆದು ಹೋಮ್ವರ್ಕಲ್ಲಿ ಇವರಿಗೆಲ್ಲ ಹೀಗೆ ಉಂಡೆ ಮಾಡಲಿಕ್ಕೆ, ಹತ್ತು ಕೊಟ್ಟರೆ ಹತ್ತು ಉಂಡೆ ಮಾಡಲಿಕ್ಕೆ. ಸೊ ಇದೆಲ್ಲ ಹ್ಮ್ ಮತ್ತೆ ನೆಕ್ಸ್ಟ್ ಹೀಗೆ ಬರೀಲಿಕ್ಕೆ ಇವರಿಗೆ ಟೆನ್ಸ್ ಆ್ಯಂಡ್ ಒನ್ಸ್ ಈಗ ಈಗಲಿಂದಲೇ ಕಲಿಸ್ತಿದ್ದಾರೆ.
ಉಂಡೆ.
Amazing work Kiara, happy to see your work. ಇಲ್ಲದ್ರೆ ಯಾರು ನಮ್ಮ ಮಾಡುದಂತೆಯಾ? ಟೀಚರ್ ಎಂತ ಮಗ?
ಎಂತ ಇದು ಅಮ್ಮ?
ಅವರ ಫೇಸ್ ಸ್ಮೈಲಿ. ಮೂರು ಸ್ಟಾರ್ ಕೊಟ್ಟಿದ್ದಾರೆ. ಗೋಲ್ಡ್ ಸ್ಟಾರ್ ಕೊಡ್ತಿದ್ರೆ ಒಳ್ಳೆತ್ತು. ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ ಅಲ್ಲ.
ಯಾಕ?
Wow, neat work. ಇದೆಲ್ಲ ನೋಡಿ, ಹನ್ನೊಂದರಲ್ಲಿ ಒಂದು ಹದಿಮೂರು ಇರ್ತದೆ ಅಂತ ಬಾತುಕೋಳಿ. ಖಾಲಿ ಹನ್ನೊಂದಕ್ಕೆ ಕಲರ್ ಮಾಡಲಿಕ್ಕೆ ಇಂಥದ್ದೆಲ್ಲ ಆಕ್ಟಿವಿಟೀಸ್ ಕೊಡ್ತಾರೆ ಇಲ್ಲಿ ಕೆ ಜಿ ಕೆ ಜಿ ಮಕ್ಕಳಿಗೆ.
ಹೇ, ಕೆಜಿ ಮಕ್ಕಳಿಗೆ ಯಾಕೆ?
ಇದು ನೋಡಿ, ಟೆನ್ಸ್ ಆ್ಯಂಡ್ ಒನ್ಸಲ್ಲಿ ಸಪ್ರೇಟ್ ಮಾಡಬೇಕು. ಇಲ್ಲಿ ಹತ್ತು ಉಂಡೆ, ಇಲ್ಲಿ ಒಂದು ಉಂಡೆ ಹಾಗೆ.
ಉಂಡೆ.
ಇವತ್ತೆಂತ ಕೊಟ್ಟಿದ್ದಾರೆ ಗೋಳಿ ಬಜೆ ಮಾಡಲಿಕ್ಕೆ. ವಾವ್, ನೀಟ್ ವರ್ಕ್, ಭಯಂಕರ ಮಾರೇನ ಟೀಚರ್.
ಇದು
ಇದು ನೋಡಿ ಹೀಗೆ ಜಾಯಿನ್ ಮಾಡಲಿಕ್ಕೆ.
ಏರೋಪ್ಲೇನ್.
ಹ್ಞೂ ಯಾವುದೋ ಒಂದು. ಇವತ್ತು ಒನ್ ಟು ಟ್ವೆಂಟಿ ಬರೀಲಿಕ್ಕೆ. ಹ್ಞೂ ಹೋಮ್ವರ್ಕ್ ಕೊಟ್ಟಿದ್ದಾರೆ ಟೀಚರ್. ಚಲೋ, ದೋಣಿ ಸಾಗಲಿ, ಮುಂದೆ ಹೋಗಲಿ.
ಯಾಕ?
ಟೀಚರ್ಗೆ ಕನ್ನಡಿ ಇಲ್ಲ ಕಾಣ್ತದೆ. ಇದೇನು ಫೋರ್ ಏನು ಹೀಗೆ ಅಂಗವಿಕಲ ಆಗಿದೆ.
ಫೈವ್.
ಈಚೆ ಎಳಿಯ ಸ್ವಲ್ಪ ಸ್ವಲ್ಪ ಈಚೆ ಎಳೀರಿ, ಲೈನ್ ಈಚೆ ಬರಲಿ. ಅರ್ಜೆಂಟ್ ಎಲ್ಲಿ ನಿಮಗೆ ದೋಣಿಯಲ್ಲಿ ಹೋಗ್ಲಿಕ್ಕುಂಟಾ?
ಅಯ್ಯೋ, ಎಂತ ಅಮ್ಮ ಇದು? ಇಡ್ಲಿ ಅದು ನನ್ನ ಫೇವ್ರೆಟ್.
ಸರಿ ಬರಿ, ಫೋರ್ ಸರಿ ಬರಿ.
ಇಲ್ಲ.
ಫೇವ್ರೆಟ್ ಆದರೆ ಚಂದ ಮಾಡಿ ಬರಿಬೇಕು. ಇಲ್ಲ ಕಲ್ತಪ್ಪೆಲ್ಲ ಬೇಡ, ಬರಿ ಬೇಗ ಬೇಗ. ಎಸ್, ಇದು ಕರೆಕ್ಟ್. ನೆಕ್ಸ್ಟ್ ನೆಕ್ಸ್ಟ್ ಎಂತ?
ಫೈವ್.
ಆ ಫೈವ್ ಬರ್ತದಲ್ಲ, ಫೈವ್ ಸಿಕ್ಸ್ ಆದ ಮೇಲೆ ಹಾಂ ನೀಟ್ಲಿ ನೀಟ್ಲಿ.
ಸೆವೆನ್.
ಹ್ಞೂ
ನೈನ್.
ಹೋಗಲಿ, ಎದುರು ಹೋಗಲಿ. ಹ್ಞೂ ಟೆನ್ನಿಗೆ ಒನ್ ಇಲ್ಲಿ, ಝೀರೋ ಇಲ್ಲಿ. ಓಕೆ. ಹ್ಞೂ ನೆಕ್ಸ್ಟ್ ಇಲ್ಲಿ ಸಹ ಹಾಗೆ ಬರಿ. ಒನ್ಸಲ್ಲಿ ಒನ್ ಬರಿ ಫಸ್ಟ್.
ಇಲ್ಲಿ ಇಲ್ಲಿ ಅಕ್ಕ, ಇಲ್ಲಿ.
One, two, three, four.
ಬೇಗ ಬೇಗ. ಹ್ಞೂ ಹ್ಞೂ ಹೋಗಲಿ. ಹ್ಞೂ ಹ್ಞೂ ನಾನು ಹೋಗುದಾ, ನೀನು ಹೋಗುದಾ ಶಾಲೆಗೆ? Neatly neatly. ಹ್ಞೂ ಒಂದು ಕೈ ಇಲ್ಲಿ ಇರಬೇಕು ಕಿಯಾರಾ. ಫೈವ್. Neatly neatly.
ಅಂತೂ ಇಂತೂ ನಪಿಲಿಕೊಂಡು ನಮ್ಮ ಹೋಮ್ವರ್ಕ್ ಆಯಿತು ಇಷ್ಟೇ.
ಏಯ್.
ಹ್ಞೂ ಇಲ್ಲಿ ಹೆಚ್ಚಾಗಿ ಎಲ್ಲ ಕಡೆ ಎ ಸಿ ಇರುವ ಕಾರಣ ಫ್ಯಾನ್ ಇಲ್ಲ ಆಯ್ತಾ. ಫ್ಯಾನ್ ಎಲ್ಲ ನಾವೇ ಇನ್ಸ್ಟಾಲ್ ಮಾಡಿದ್ದು. ನಮ್ಮ ರೂಮ್ದು ಫ್ಯಾನ್ ಸ್ವಲ್ಪ ಸ್ಲೋ ತಿರುಗುತ್ತಾ ಉಂಟು. ಅದಕ್ಕೆ ಎಲೆಕ್ಟ್ರಿಷಿಯನ್ ಅನ್ನು ತರಿಸಿದ್ದೇವೆ, ಸ್ವಲ್ಪ ನೋಡಿ ಅಂತೇಳಿ. ಇವರಿಗೆ ಮೇಲೆ ಹತ್ತುವಾಗಲೇ ಕಾಲ್ ಬಂದದ್ದು ಮಾರೆ. ಕತ್ರೋಂಕಿ ಕಿಲಾಡಿಯಾಗಿ ಮೇಲೆ ನಿಂತುಕೊಂಡು ಫೋನಲ್ಲಿ ಮಾತಾಡ್ತಾ ಇದ್ದಾರೆ. ನಾನು ಇಲ್ಲಿ ಏಣಿ ಹಿಡಿದುಕೊಂಡು ನಿಂತಿದ್ದೇನೆ. ಇವರು ಯಾವಾಗ ಇಳಿತಾರೆ, ಇಳಿಯುವವರೆಗೆ ನನಗೆ ಇಲ್ಲಿ ಹಾರ್ಟ್ ಪುಕ್ಕು ಪುಕ್ಕು ಆಗ್ತಾ ಉಂಟು. ಫೈನಲಿ ಫ್ಯಾನ್ ಒಂದು ಸರಿ ಫಾಸ್ಟ್ ಓಡ್ತಾ ಉಂಟು. ಫ್ಯಾನ್ ಆ್ಯಕ್ಚುಲಿ ಹಾಳಾಗಿರುದಿಲ್ಲ. ತುಂಬ ಸರ್ತಿ ನಾವು ನೆನೆಸ್ತೇವೆ ಫ್ಯಾನ್ ಹಾಳಾಗಿರ್ತದೆ ಅಂತೇಳಿ. ಫ್ಯಾನ್ ಹಾಳಾಗಿರುದಿಲ್ಲ, ನನಗೆ ಸಹ ಗೊತ್ತಿರಲಿಲ್ಲ ಆಯ್ತಾ. ನಾನು ನಿಮಗೆ ಎಜುಕೇಟ್ ಮಾಡ್ತಿದ್ದೇನೆ, ನನ್ನ ಗಂಡ ಹೇಳಿದ್ದು. ಇದು ಕೆಪಾಸಿಟರ್ ಹಾಳಾಗಿತ್ತು, ಕೆಪಾಸಿಟರ್. ಸೊ ಕೆಪಾಸಿಟರ್ ಚೇಂಜ್ ಮಾಡಿದ್ರು ಫ್ಯಾನ್ ಓಡ್ತಾ ಉಂಟು, ಈಗ ಫುಲ್ ಸ್ಪೀಡಲ್ಲಿ ಓಡ್ತಾ ಉಂಟು. ಸೊ ಕೆಪಾಸಿಟರ್ ಅವ್ರು ಬಂದು ಚೇಂಜ್ ಮಾಡಿದರು. ಏನು ಗಂಡ ಏಣಿ ಹಿಡಿಲಿಕ್ಕೆ ಆಗುದಿಲ್ಲ ನಿಮ್ಮ ಗಂಡನಿಗೆ ಅಂತ ಕೇಳ್ತೀರಾ? ಗಂಡ ಇರಲಿಲ್ಲ ಮಾರೆ, ಅವ್ರು ಬರುವಾಗ ಲೇಟ್ ಆಯಿತು. ಸೊ ಅದರಿಂದಾಗಿ ಅವರ ಜಾಗ್ರತೆ ನಾನೇ ಮಾಡಬೇಕಾಯ್ತು. ಸುರೇ ಸಪುರ ಇದ್ದಾರೆ, ಬಿದ್ದರೆ ಎಲ್ಲೂ ಎಲ್ಲಿಯ ಸಹ ಮುರಿತದಂತ ನನಗೆ ಹೆದ್ರಿಕೆ, ಅದಕ್ಕೆ ನಾನು ಹಿಡಿದಿದ್ದೆ. ಫೈನ್ ಅವ್ರು ಮಾಡಿ ಎಲ್ಲ ಕೊಟ್ಟಾಯಿತು, ಫ್ಯಾನ್ ರಿಪೇರಿ ಆಯಿತು. ಇನ್ನೊಂದು ವಿಷಯ ಹೇಳಲಿಕ್ಕಿತ್ತು, ಎಂತ ಸಹ ತೋರಿಸೋದಾದ್ರೆ, ಅಂದರೆ ಇಲ್ಲಿದು ಇಲಿ ಇರಲಿ, ಇಲ್ಲಿದು ಮಂಗ ಇರಲಿ, ಇಲ್ಲಿದು ಎಂತ ಸಹ ಇರಲಿ, ಕ್ರಿಮಿ ಇರಲಿ, ಅಂಗಡಿ ಇರಲಿ, ಅಂಗಡಿದವರು ಇರಲಿ, ಎಂತ ಸಹ ತೋರಿಸೋದಾದ್ರೆ ಅದೊಂದು ಇಂಡೈರೆಕ್ಟ್ ಮಾರ್ಕೆಟಿಂಗ್ ಅಲ್ಲ. ಈಗ ನಾನು ತಗೊಂಡು ಬಂದೆ ಒಂದು ಎಂತ ಒಂದು ಸಾಬೂನು ತಗೊಂಡು ಬಂದೆ, ನಾನು ಈ ಸಾಬೂನು ಯೂಸ್ ಮಾಡ್ತಿದ್ದೇನೆ ಅಂತೇಳಿ ನಾನು ಆ ಬ್ರ್ಯಾಂಡ್ ನೇಮ್ ಹೆಸರು ಹೇಳ್ತೇನೆ. ಬ್ರ್ಯಾಂಡ್ ಹೆಸರು ಹೇಳಿದ್ರೆ ಸಹ ಅದು ಸಹ ಮಾರ್ಕೆಟಿಂಗ್ ಅಲ್ಲ. ಅವ್ರು ನಂಗೆ ಎಂತ ಹಣ ಕೊಡುದಿಲ್ಲ, ಆದ್ರೆ ಸಹ ನಾನು ನಿಮ್ಗೆ ಹೇಳಿದ್ರೆ ಅದು ಮಾರ್ಕೆಟಿಂಗ್, ಇಂಡೈರೆಕ್ಟ್ ಮಾರ್ಕೆಟಿಂಗ್ ಆಗ್ತದೆ. ಸೊ ಹಾಗೆ ಮಾಡೋದಾದ್ರೆ ಸಹ ಲೈಸೆನ್ಸ್ ಬೇಕು ಅಂತೇಳಿ ಹೇಳ್ತಾರೆ. ನಾನು ರೀಲ್ಸ್ ಒಬ್ಬರದು ಕನ್ನಡ ರೀಲ್ಸ್ ನೋಡಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಸೊ ಇದು ತುಂಬ ಟಫ್ ಸಿಟುವೇಶನ್ ಆ್ಯಕ್ಚುಲಿ. ಅರ್ನಿಂಗ್ಸ್ ಇಲ್ಲದ್ರೆ ಸುಮ್ಮನೆ ಲೈಸೆನ್ಸಿಗೆ ಸ್ಪೆಂಡ್ ಮಾಡೋದು ನಂಗೆ ಎಂತ ಸಹ ಆ್ಯಕ್ಚುಲಿ ಕರೆಕ್ಟ್ ಅಂತೇಳಿ ಅನಿಸುದಿಲ್ಲ. ನೋಡಬೇಕು ಮಾತ್ರ, ನಿಮ್ಗೆ ಎಂತ ಸಹ ತೋರಿಸ್ಬೇಕಾದ್ರೆ ಲೈಸೆನ್ಸ್ ಬೇಕೇ ಅಲ್ಲ. ಈಗ ಹೊರಗೆ ಹೋಗುದಾದ್ರೆ, ಯಾವ್ದಾದ್ರು ಅಂಗಡಿಗೆ ಹೋಗುದಾದ್ರೆ, ನಿಮ್ಗೆ ಎಂತ ಸಹ ತೋರಿಸ್ಬೇಕಾದ್ರೆ ಲೈಸೆನ್ಸ್ ಇಲ್ಲದ್ರೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ನಂಗೆ ಎಂತ ಸಹ ತೋರಿಸ್ಲಿಕ್ಕೆ ಆಗುದಿಲ್ಲ, ಖಾಲಿ ಮನೆದು ನಾಲ್ಕು ಗೋಡೆದು ನಡುವಲ್ಲಿ ವ್ಲಾಗ್ ಮಾಡ್ಬೇಕಷ್ಟೇ. ಸೊ ನೋಡುವ, ನಾನು ಡಿಸೈಡ್ ಮಾಡಲಿಲ್ಲ ಇನ್ನೂ ಸಹ, ನೋಡುವ. ಲೈಸೆನ್ಸ್ ಮಿನಿ ಮಾಡಿದರೆ ನಾನು ಇನ್ನು ಪ್ರಮೋಷನ್ಸ್ ಮಾಡ್ತೇನೆ, ಬಟ್ ನಾನು ಮುಂಚೆ ಹೇಳಿದಾಗೆ ಜೆನ್ವಿನ್ ಪ್ರಾಡಕ್ಟ್ಸ್ ಇಲ್ಲದೆ ಜೆನ್ವಿನ್ ಪ್ರಮೋಷನ್ಸ್ ಓನ್ಲಿ. ನನಗೆ ಆಲ್ರೆಡಿ ತುಂಬ ಪ್ರಮೋಷನ್ಸ್ ಎಲ್ಲ ಬಂದ, ನಾನು ಸುಮ್ಮನೆ ಪ್ರಮೋಷನ್ಸ್ ಮಾಡುದಿಲ್ಲ. ನಾನು ಯೂಸ್ ಮಾಡಿದೆ, ನಾನು ಬೇರೆಯವ್ರಿಗೆ ಯೂಸ್ ಮಾಡಿ ಒಳ್ಳೆ ಉಂಟು ಅಂತ ಹೇಳುದೆ ಅಂತ ವಾ ವಾ ಇದಕ್ಕೆ ಅಂತ ಹಣ ಏನು ನನಗೆ ಅದು ಗ್ರೋ ನನ್ನ ಗ್ರೋತಿಗೆ ಹೆಲ್ಪ್ ಆಗುದಿಲ್ಲ ಅಂತ ಹಣ. ಸೊ ಅಂಥದ್ದು ಬೇಡ ಸಹ ಬೇಡ ಅಂತ ಪ್ರಮೋಷನ್. ಸೊ ನೋಡುವ, ಎಂಥ ಸಹ ಜೆನ್ವಿನ್ ಒಳ್ಳೆ ಪ್ರಾಡಕ್ಟ್ಸ್ ಇದ್ರೆ ಡೆಫಿನೆಟ್ಲಿ why not ಅಲ್ಲ. ಒಬ್ಬರು ಇನ್ಫ್ಲೂಯೆನ್ಸರ್ ಆಗಿ, ಒಬ್ಬರು ಯೂಟ್ಯೂಬರ್ ಆಗಿ ನಾವು ಡೆಫಿನೆಟ್ಲಿ ಜನರಿಗೆ ಒಂದು ಒಳ್ಳೆ ಪ್ರಾಡಕ್ಟ್ಸ್ ಇದ್ರೆ ತೋರಿಸ್ಕೊಡೋದ್ರಲ್ಲಿ ಏನು ತಪ್ಪಿಲ್ಲ. ಸೊ ಡೆಫಿನೆಟ್ಲಿ ಫ್ಯೂಚರ್ ಪ್ರಮೋಷನ್ಸ್ ಯಾವುದಾದ್ರು ಒಳ್ಳೆ ಪ್ರಾಡಕ್ಟ್ ಸಿಕ್ಕಿದ್ರೆ ಡೆಫಿನೆಟ್ಲಿ ಮಾಡ್ತೇನೆ. ಆದರೆ ಹೀಗೇನೆ ವರ್ಕ್ ಆಗದ ಪ್ರಾಡಕ್ಟ್ಸ್ ಎಲ್ಲ ನಾನು ಮಾಡುದಿಲ್ಲ, ಪ್ರಮೋಷನ್ಸ್ ಮಾಡುದಿಲ್ಲ. ಸೊ ನೋಡುವ, ನಾನು ಎಂತ ಡಿಸೈಡ್ ಮಾಡಲಿಲ್ಲ, ಎಂತ ಡಿಸೈಡ್ ಮಾಡ್ತೇನೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೇನೆ. ನನಗೆ ಆಲ್ರೆಡಿ ತುಂಬ ಜನರು ಹೇಳಿದ್ರೆ ಆಯ್ತಾ, ಲೈಸೆನ್ಸ್ ಮಾಡಿ, ಲೈಸೆನ್ಸ್ ಮಾಡಿದ್ರೆ ಒಳ್ಳೆ ಅಲ್ಲ ಅಂತೇಳಿ. ಲೈಸೆನ್ಸ್ ಮಾಡಿದರೆ ಒಳ್ಳೆ, ಅದೇ ಅದಕ್ಕೆ ತುಂಬ ಪ್ರೊಸೀಜರ್ ಉಂಟು, ಪ್ರೊಸೀಜರ್ಸ್ ಉಂಟು, ಡಾಕ್ಯುಮೆಂಟೇಶನ್ಸ್ ಉಂಟು, ಪೊಲೀಸ್ ಕ್ಲಿಯರೆನ್ಸ್ ಉಂಟು. ನಮ್ಮ ಪಾಸ್ಪೋರ್ಟ್ಗೆ ಹೇಗೆ ಊರಲ್ಲಿ ಪೊಲೀಸ್ ಕ್ಲಿಯರೆನ್ಸ್ ಉಂಟು, ಹಾಗೆ ಇಲ್ಲಿ ಮೀಡಿಯಾ ಲೈಸೆನ್ಸ್ಗೆ ಸಹ ಪೊಲೀಸ್ ಕ್ಲಿಯರೆನ್ಸ್ ಉಂಟು. ಇನ್ಫ್ಲುಯೆನ್ಸರ್ ಲೈಸೆನ್ಸ್ ಅಂದರೆ, ಇನ್ಫ್ಲುಯೆನ್ಸರ್ ಅಂದರೆ ನಾನೇ ಯೂಟ್ಯೂಬರ್. ಸೊ ಇದು ಲೈಸೆನ್ಸಿಗೆ ಪೊಲೀಸ್ ಕ್ಲಿಯರೆನ್ಸ್ ಬೇಕು. ನಾನೀಗ ಕೈದಿ ಅಂತೇಳಿ ಅಲ್ಲ, ನನಗೆ ಹೆದರಿಕೆ ಇಲ್ಲ ಪೊಲೀಸ್, ಆದರೆ ಹಣ ಕೊಡಬೇಕಲ್ಲ ಎಲ್ಲ ಕಡೆ.
ಕಾಸ್ಟ್ ಆಗ್ತದೆ. ಸೊ ಅದು ಆ, ಎಂತ ಜಸ್ಟಿಫೈಯಿಂಗಾ ಇಲ್ಲವಾ, ಸುಮ್ಮನೆ ಯಾಕೆ ಖರ್ಚು ಮಾಡುದು ಅಂತೇಳಿ ನಂದೊಂದು ಥಾಟ್. ಬಟ್ ನಾಲ್ಕು ಗೋಡೆ ನಡುವಲ್ಲಿ ನಿಂತ್ಕೊಂಡು ಎಷ್ಟು ಅಂತೇಳಿ ವ್ಲಾಗ್ ಮಾಡೋದಲ್ಲ, ಹೊರಗೆ ಹೋಗ್ಲೇಬೇಕಲ್ಲ. ಸೊ ನೋಡುವ ನೆಕ್ಸ್ಟ್ ವ್ಲಾಗಲ್ಲಿ ಎಂತ ಡಿಸೈಡ್ ಮಾಡ್ತೇನೆ, ಇದಕ್ಕೆ ಎಷ್ಟು ಖರ್ಚು ಆಗ್ತದೆ ಎಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೇನೆ ಆಯ್ತಾ. ಇದು ರೂಲ್ ಬಂದಾಗನೇ ಹಸ್ಬೆಂಡ್ ಹೇಳಿದ್ದಾನೆ, ನೀನು ಲೈಸೆನ್ಸ್ ಮಾಡಿ ಬಿಡು, ಸುಮ್ಮನೆ ರಿಸ್ಕ್ ಯಾಕೆ, ಯಾಕಂದ್ರೆ ಫೈನ್ ಬಿದ್ರೆ ಅಲ್ಲ ಲಕ್ಷ ಲಕ್ಷ ಫೈನ್ ಕಟ್ಟಬೇಕು. ಸೊ ಫೈನ್ ಕಟ್ಟೋದಕ್ಕಿಂತ ಲೈಸೆನ್ಸ್ ಮಾಡಿ ಬಿಡು ಅಂತ ಹೇಳಿದ್ರು. ನಾನೇ ಸ್ವಲ್ಪ ನೆನಸುದು, ಅಂದ್ರೆ ನಾವು ಪೊಂಜೋಲು ಹೀಗೆ ಅಲ್ಲ, ಒಂದು ನಮ್ಗೆ ಅಂತೇಳಿ ಖರ್ಚು ಮಾಡುವಾಗ ಸ್ವಲ್ಪ ನೆನ ನೆನೆಸ್ತೇವೆ. ಸೊ ನೋಡುವ ನೆಕ್ಸ್ಟ್ ನಾನು ಡಿಸೈಡ್ ಮಾಡಿ ಹೇಳ್ತೇನೆ ಆಯ್ತಾ ಎಂತ ಅಂತೇಳಿ. ವ್ಲಾಗ್ ಎಂಡ್ ಮಾಡುವ ಮುಂಚೆ ಬರ್ಡೇಗೆ ವಿಶ್ ಮಾಡ್ಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಇಬ್ಬರು ಟ್ವಿನ್ಸ್ ಸಫಾ ಹಾಗೂ ಸಬಾ ಇವರ ಬರ್ಡೇ ಫೋರ್ಟೀನ್ತ್ ಫೆಬ್ರವರಿಗೆ. ವೆರಿ ಆಸ್ಪಿಷಿಯಸ್ ಡೇ ಅಲ್ಲ, Valentine's Day. So happy birthday Safa ಹಾಗೂ Saba. God bless you with all good health, wealth and happiness always. ಮರ್ಲಿನ್ನ birthday twenty ಸಿಕ್ಸ್ತಿಗೆ. Happy birthday Merlin, God bless you with all good health, wealth and happiness always. ಈ ವ್ಲಾಗರ್ ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಾಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Here we meet once again.